Welcome to my my new blog. ನಾನು ಯುಗಾದಿ ಹಬ್ಬಕ್ಕೆ ಊರಿಗೆ ಹೋಗ್ತೀನಿ ಅಂತ ಹೇಳಿದ್ದೆ. ಸೊ ನಾನು ಕೂಡ ಹೊರಟೆ. ಹೊರಡಬೇಕಾದ್ರೆ ನಾನು ವಿಡಿಯೋ ಮಾಡಲಿಲ್ಲ, ಯಾಕಂತಂದರೆ ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಹೋಗೋದಕ್ಕೆ ಲೇಟ್ ಆಯಿತು. ಅದಕ್ಕೋಸ್ಕರ ಮತ್ತು ನಾನು ಊರಿಗೆ ಹೋದೆ. ಊರಿಗೆ ಹೋದ್ಮೇಲೆ ನಮ್ಮ ಊರಲ್ಲಿ, ಅಪ್ಪಾಜಿ ಊರಲ್ಲಿ ನಾಗರು ಅಂತ ಮಾಡ್ತಾರೆ. ಸೊ ನಾಗರು ಮಾಡಬೇಕಾದ್ರೆ ಎಲ್ಲರೂ ನಮ್ಮ ಅಣ್ಣ ತಮ್ಮಗಳೆಲ್ಲನೂ ಸೇರಿಕೊಂಡು ಸೊ ಒಂದೇ ಹತ್ರನೇ ಮಾಡ್ತಾರೆ. ಎಲ್ಲರೂ ಸಪ್ರೇಟ್ ಸಪ್ರೇಟು ತ್ರೀ ತ್ರೀ ಉಂಡೆ ಇಟ್ಬಿಟ್ಟು ಮಾಡ್ತಾರೆ. ಬಟ್ ಆದರೆ ಎಲ್ಲ ಹಂಚಬೇಕಾದ್ರೆ ಒಂದೇ ರೇಷನ್ಗೆ ಅಥವಾ ಏನಾದರೂ ನಾವು ತೊಗೊಂಡೋಗಿರ್ತೀವಲ್ಲ, ಆ ಪಾತ್ರೆಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕಾಯೆಲ್ಲ ಹೆಚ್ಚಾಕಿ ಅದನ್ನು ಪ್ರಸಾದದ ಥರ ಎಲ್ರಿಗೂ ಕೊಡ್ತಾರೆ. ಅದಾದಮೇಲೆ ನಾನು ನನ್ನ ಮಗಂದೊಂದು ಫೋಟೋ ತೆಕ್ಕೊಂಡೆ. ಯಾಕಂತಂದರೆ ಈ ಫೋಟೋ ಬಂದುಬಿಟ್ಟು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ, ಅಲ್ಲಿ ತೆಕ್ಕೊಂಡಿದ್ದು. ಆಮೇಲೆ ನಮ್ಮ ಅಜ್ಜಿನೂ ನನ್ನ ಜೊತೆ ಇರಲಿ ಅಂತ ಒಂದು ಫೋಟೋ ತೆಕ್ಕೊಂಡೆ. ಅದಾದಮೇಲೆ ನಾನು ನನ್ನ ಮಗ ಸೇರಿ ಒಂದು ಫೋಟೋ ತೆಕ್ಕೊಂಡ್ವಿ. ತುಂಬಾ ಎಂಜಾಯ್ ಆಗಿತ್ತು. ಅದಾದಮೇಲೆ ನಮ್ಮೂರಲ್ಲಿ ಉತ್ಸವ ಅಂತ ಮಾಡ್ತಾರೆ. ಸೊ ಅಲ್ಲಿ ಈ ಥರ ಎಲ್ಲನೂ ಒಂದೇ ಹತ್ರ ಹಾಕಿಬಿಟ್ಟು ದೇವ್ರ ಯಾರ್ಯಾರಿಗೆ ದೇವರು ಬರುತ್ತೆ ಅನ್ ಬರುತ್ತೋ ಸೊ ಅವರಿಗೆಲ್ಲನೂ ಇಲ್ಲಿ ಇದು ಉತ್ಸವ ಮಾಡಬೇಕಾದ್ರೆ ಈ ಥರ ಇದಿರುತ್ತೆ. ಬಟ್ ನನಗಂತೂ ತುಂಬಾ ಖುಷಿ. ನಾನು ಫಸ್ಟ್ ಟೈಮ್ ನಮ್ಮ ಚಿಕ್ಕಪ್ಪನ ಮಗನಿಗೂ ದೇವರು ಬರುತ್ತೆ. ಅವರಿಗೆ ಅಜ್ಜಯ್ಯ ಸ್ವಾಮಿ ಬರುತ್ತೆ, ಇನ್ನೊಬ್ಬರು ಮಾರಮ್ಮ ಅಂತ, ಇನ್ನೊಬ್ಬರು ಕ ಚೌಡಮ್ಮ ಮತ್ತು ಕರಿಯಮ್ಮ ಅಂತ ಇಷ್ಟು ದೇವರು. ಮತ್ತು ಗ್ರಾಮ ದೇವತೆ ಮತ್ತು ಇನ್ನೊಂದು ತಿರುಪತಿ ತಿಮ್ಮಪ್ಪಂದು ನಮ್ಮ ಮನೇಲಿ ಮುಡುಪು ಅಂತ ಹೇಳ್ತಾರಲ್ಲ, ಸೊ ಅದನ್ನು ಎಲ್ಲನೂ ಅದು ಆ ದೇವರು ಬಂದಿಲ್ಲ. ಸೊ ಇನ್ನು ಮಿಕ್ಕಿದ ಮೂರು ದೇವರು ಇಲ್ಲಿದೆ. ಅಜ್ಜಯ್ಯ ಸ್ವಾಮಿ, ಕರಿಯಪ್ಪ ಮತ್ತು ಮಾರಮ್ಮ ಅಂತ ಇಷ್ಟು ದೇವರು. ಸೊ ಇಲ್ಲಿ ಏನೇನು ನೋಡ್ತಿದ್ದೀರೋ, ಮುಂದೆ ಒಂದು ಹುಡುಗ ಕುಣಿತಾ ಇದ್ದಾನಲ್ಲ, ಸೊ ಅವರಿಗೆ ಕರಿಯಮ್ಮ ಬರುತ್ತೆ. ಅಲ್ಲಿ ಬ್ರೌನ್ ಕಲರ್ ಏನು ಹಾಕಿದಾರೋ ಅವರಿಗೆ ಮಾರಮ್ಮ ದೇವರು ಬರುತ್ತೆ. ಸೊ ಇನ್ನೊಬ್ಬರು ಅಜ್ಜಯ್ಯ ಸ್ವಾಮಿ ಅಂತ I think ಇನ್ನೂ ಬಂದಿಲ್ಲ, ಅವ್ರು ನಮ್ಮ ಚಿಕ್ಕಪ್ಪನ ಮಗನೇ. ಇವರೆಲ್ಲನೂ ರಿಲೇಷನ್ನೇ, ಬಟ್ ದೇವ್ರು ಮಾತ್ರ ಸಪ್ರೇಟ್ ಸಪ್ರೇಟ್ ಆಗಿದೆ. ಊರಿಗೆ ಹೋದರೆ ನೋಡೋದಕ್ಕೆ ಒಂಥರ ಖುಷಿಯಾಗುತ್ತೆ. ನಾನು ಎಷ್ಟೊಂದು ಸಲ ಅಂದ್ಕೊತಾ ಇರ್ತೀನಿ, ನಾನು ಇದನ್ನು ನೋಡಬೇಕಂತಲೇ ಹೋಗಬೇಕು, ನಾನು ತುಂಬ ದಿನದಿಂದ ನೋಡಬೇಕು ನೋಡಬೇಕು ಅಂದ್ಕೊತಾ ಇದ್ದೆ ಸಟ್ ಬಟ್ ನೋಡೋಕ್ಕಾಗಿರಲಿಲ್ಲ. ಇವಾಗ ಏನು ನೋಡ್ತಾ ಇದ್ದೀರಾ, ಈ ದೇವ್ರನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಸೊ ಈ ದೇವರು ಬಂದ್ಬಿಟ್ಟು ಅಜ್ಜಯ್ಯ ಸ್ವಾಮಿ. ಆ ಕಡೆ ಬ್ಯಾಕ್ ಸೈಡಲ್ಲಿ ಇರೋದು ಬಂದ್ಬಿಟ್ಟು ಮಾರಮ್ಮ, ಈ ಕಡೆ ಸೈಡಲ್ಲಿ ಇದೆ ಅದು ಕರಿಯಮ್ಮ ಅಂತ ಹೇಳ್ಬಿಟ್ಟು. ಮತ್ತು ಮೂಳ್ಗಿರಿ ತಿಮ್ಮಪ್ಪ ಮತ್ತು ಇನ್ನೊಂದು ಗ್ರಾಮ ದೇವತೆ ಅಂತ ಆ ದೇವ್ರನ್ನ ಕಳಿಸಿಲ್ಲ. ಯಾಕಂದರೆ ಜನಗಳು ಗೊತ್ತಲ್ಲ, ಹೊಟ್ಟೆ ಕಿಚ್ಚು ಜನ ಹಂಗೆ ಹಿಂಗೆ ಅಂತಾರಲ್ಲ, ಆ ಥರ ಜಲಸ್ ಜಾಸ್ತಿ ಇರೋರು. ಯಾವುದೇ ದೇವರಾದರೂ ಎಲ್ಲರಿಗೂ ಒಂದೇ ಅಲ್ವಾ, ಊರಲ್ಲಿ ಇದ್ಮೇಲೆ ಆ ಥರ ಟ್ರೀಟ್ ಮಾಡಲ್ಲ ನಮ್ಮೂರಲ್ಲಿ. ಅವ್ರವ್ರ ದೇವರು ಅವ್ರವರಿಗೆ ಅಂತೇಳ್ಬಿಟ್ಟು ತುಂಬಾ ಇದು ಮಾಡ್ತಾರೆ. ಏನೂ ಮಾಡೋದಕ್ಕಾಗಲ್ಲ. ನೀವೇನು ನೋಡ್ತಾ ಇದ್ದೀರೋ ಇದೆಲ್ಲನೂ ನಮ್ಮೂರಲ್ಲಿ ನಡೆಯುವಂಥದ್ದು ಇನ್ನೊಬ್ಬರಿಗೂ ಬರುತ್ತೆ. ಅದು ದೇವ್ರ ಹೆಸ್ರು ನನಗಷ್ಟು ಗೊತ್ತಿಲ್ಲ, ಬಟ್ ಭೂತಪ್ಪ ದೇವ್ರೂ ಕೂಡ ನಮ್ಮೂರಲ್ಲಿದೆ, ಅದನ್ನು ಮಾಡ್ತಾರೆ. ಏಯ್ಟೀನ್ತ್ ನಮ್ಮೂರಲ್ಲಿ ಒಂದು ಹಬ್ಬ ಇದೆ, ಸಾರಿ ಹಬ್ಬ ಅಲ್ಲ, ಅದು ದೇವರು ಮಾಡ್ತಾರೆ ಮುನೇಶ್ಪುರ ಅಂತ. ತ್ರೀ ಇಯರ್ಸ್ಗೊಂದು ಸಲ. ಅದಾದ ತ್ರೀ ಡೇಸಿಗೆ ಗಿಡದಮ್ಮ ಅಂತ, ಬಟ್ ಎಲ್ಲರಿಗೂ ಗೊತ್ತಿರುತ್ತೆ ಪ್ರಿಯಪಟ್ನಮ್ಮ ಅಂತ ಹೇಳ್ಬಿಟ್ಟು. ಅದು ಮೈಸೂರು ಹತ್ರ ಬರುತ್ತೆ ದೇವಸ್ಥಾನ, ಅದು ಮೂಲಸ್ಥಾನ ಅಲ್ಲಿದೆ ಅಂತೆ, ನಮಗೂ ಗೊತ್ತಿಲ್ಲ. ಬಟ್ ಅದನ್ನು ಮಾಡ್ತಾರೆ ನಮ್ಮೂರಲ್ಲಿ, ನಿಮ್ಗೆ ಗೊತ್ತಿರುತ್ತೆ, ಅಣ್ಣ ತಮ್ಮಗಳು ಸೇರ್ಕೊಂಡು ಮಾಡೋ ಅಂತಹ ದೇವರು, ಓಕೆನಾ. ಅದಕ್ಕೆ ಮರಿಯೆಲ್ಲ ಮಾಡ್ತಾರೆ ನಮ್ಮ ಸೈಡು. ಸೊ ಯಾರ್ಯಾರಿಗೆ ಇಷ್ಟ ಇದೆಯೋ, ಯಾರ್ಯಾರಿಗೆ ದೇವರು ದೇವರು ಗೊತ್ತಿದೆ, ಮುನೇಶ್ಪುರ ಮೂಲಸ್ಥಾನ ಎಲ್ಲಿದೆ ಅಂತ ಕಮೆಂಟ್ ಮಾಡಿ. ಸೊ ಯಾರ್ಯಾರಿಗೆ ನನ್ನ ವೀಡಿಯೋ ಇಷ್ಟ ಆಗುತ್ತೋ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗಷ್ಟೂ ಇಷ್ಟ ಆಗಿಲ್ಲ ಅಂತಂದರೆ ಮೇಡಮ್ ಇನ್ನೊಂದು ಸ್ವಲ್ಪ ನಿಮ್ಮ ವೀಡಿಯೋಸ್ ಎಡಿಟ್ ಮಾಡಬೇಕು ಅಥವಾ ಕ್ಲಾರಿಟಿ ಇರಬೇಕು ಅನ್ನೋರೆಲ್ಲ ಕಮೆಂಟ್ ಮಾಡಿ ಹೇಳ್ಬೋದು. ಬಟ್ ಬ್ಯಾಡ್ ಕಮೆಂಟ್ಸ್ ಎಲ್ಲ ಮಾಡಬೇಡಿ. ಬಟ್ ನಾನು ಯಾವತ್ತೂ ನಿಮಗೆ ಬ್ಯಾಡ್ ವೀಡಿಯೋಸ್ನ ಅಪ್ಡೇಟ್ ಮಾಡಲ್ಲ. ನಾನು ಯಾವಾಗ್ಲೂ ಒಳ್ಳೆ ವೀಡಿಯೋಸ್ ಹಾಕೋಕ್ಕೆ ನಾನು ಟ್ರೈ ಮಾಡ್ತಾ ಇರ್ತೀನಿ. ವಿಲೇಜ್ ಕಡೆ ಅಂತಂದರೆ ನಿಮಗೂ ಗೊತ್ತಿರುತ್ತೆ, ಅಫ್ಕೋರ್ಸ್ ವಿಲೇಜ್ ಕಡೆ ಯಾರೂ ಅಷ್ಟೊಂದು ಬ್ಯಾಡಾಗಿ ಟ್ರೀಟ್ ಮಾಡಲ್ಲ. ನಾನು ಸಿಟೀಲಿದ್ದರೂ ಕೂಡ ನಾನು ಮಾಡೋದಿಲ್ಲ, ಆಲ್ಮೋಸ್ಟ್ ಇದರಲ್ಲೇ ಇರುತ್ತೆ. ವಿಲೇಜ್ ವೀಡಿಯೋಸೇ ಜಾಸ್ತಿ ಇರುತ್ತೆ, ತಿಳ್ಕೊಬೋದು ನೀವು. ನನಗೆ ಊರಿಗೆ ಹೋಗಿದ ತಕ್ಷಣವೇ ನನಗೆ ಮಗುನ ನೋಡಿಕೊಂಡು, ಅಮ್ಮ ಬರೋದು ಲೇಟ್ ಆಗೋದ್ರಿಂದ ನನ್ನ ಮಗುನ ನೋಡಿಕೊಂಡು ಮತ್ತು ಅಜ್ಜಿಗೆ ಏಜ್ ಆಗಿದೆ, ಅದೆಲ್ಲ ಕೆಲಸ ಮಾಡ್ಕೊಳೋದಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ಅದರಿಂದ ನಾನು ಸ್ವಲ್ಪ ಆದಷ್ಟು ಕಮ್ಮಿ ಇದು ಮಾಡ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಯಾರ್ಯಾರಿಗೆ ಈ ಸೌಂಡ್ ಇಷ್ಟ ಆಗುತ್ತೆ ಮತ್ತು ಅಲ್ಲಿ ಏನಂತಾರೆ ನಮ್ಮ ಕಡೆ ಎಲ್ಲ ವಾದ್ಯ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ಸ್ವಲ್ಪ ಕೇಳಿಸ್
ವಿಡಿಯೋ ಅದು ಬಂದಿಲ್ಲ ಅನಿಸುತ್ತೆ. ಸೊ ಅಷ್ಟೇ. ಆಮೇಲೆ ನಾನು ಹೊರಟೆ ಅಲ್ಲಿಂದ, ನನಗೂ ಕೆಲಸಕ್ಕೆ ಬರಬೇಕಾಗಿತ್ತು. ಸೊ ಅದಕ್ಕೆ ಆಮೇಲೆ ನನ್ನ ಫ್ರೆಂಡ್.